ತುಂಬ ಕಷ್ಟ ತುಳು ನಂಗೆ ಆರು ಇಲ್ಲ ಕೊಂದವನಿಗೂ ಸಹ ಶಿಕ್ಷೆ ಕಿಟ್ಟೋನು. ಅವಳು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು.
ಅದು ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ
ಚೊಮ್ಮೆ ನಂಗಿದು ನ್ಯಾಯ ಕಿಟ್ಟೋದಕ್ಕೆ ನಂಗೆ ಇದಕ್ಕೆ ಎಂತ ಹಂಗೆ ತಿರುಕಾಟೋನು. ನಂಗಪ್ಪ ಚೊಮ್ಮೆ ಕಷ್ಟ ತುಳು ನಂಗೆ ಆರು ಇಲ್ಲ, ನಂಗೆ ಸಹಾಯ ಹಾಕೋ ನಂಗೆ ಕಿರೋರು ಧರ್ಮಕ್ಕೆ ಕೆಟ್ಟಿಯಾರು ಕೊಂದವನಿಗೂ ಸಹ ಶಿಕ್ಷೆ ಕಿಟ್ಟೋನು. ಆರು ಕೊಂದ ಅವನಿಗೆ ಅದು ಕಿಟ್ಟು ಅಂದ್ರೆ ಬರ್ಬೋದು.
ಅದು ಈಗ ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ
ಅವಳು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು ನಮ್ಮ ಮಗು. ಅಂತ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೇದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂತ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಲೇಬೇಕು, ಅವರನ್ನು ಬಿಡಬಾರದು. ಯಾರಾದರೂ ನಮಗೆ ನ್ಯಾಯ ಸಿಗ್ಲೇಬೇಕು, ಯಾರಾದರೂ ಆಗಲಿ ಅವ್ರಿಗೆ ಸಿಗ್ಲೇಬೇಕು.
ಅವರು ನೀವು ಹೋಗೋ ದಿನ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರೆ ಅಲ್ಲಿ ಎಲ್ಲಿ ಹೋಗ್ತಾ ಇದ್ದೇನೆ ಅಂತ, ಅಥವಾ ಅಲ್ಲಿಂದ ಫೋನ್ ಏನಾದ್ರು ಬಂದಿತ್ತಾ ನಿಮಗೆ?
ನಮ್ಗೆ ನ್ಯಾಯ ಸಿಗ್ಬೇಕು.
ಅವರಿಗೆ ಎಷ್ಟು ಮಕ್ಕಳಿದ್ದಾರೆ?
ಎರಡು ಮಕ್ಕಳು, ಚಿಕ್ಕ ಮಕ್ಕಳು, ಒಂದು ವರ್ಷ, ಒಂದು 2 ವರ್ಷ ಚಿಕ್ಕ ಮಕ್ಕಳು. ನಮಗೆ ಯಾರು ಇಲ್ಲ, ಅವನೇ ನಮಗೆಲ್ಲ ಎಲ್ಲರಿಗೆ ಆಗಿದ್ದು. ತುಂಬ ಕಷ್ಟ ತುಳು ನಂಗೆ ಆರು ಇಲ್ಲ, ಕೊಂದವನಿಗೂ ಸಹ ಶಿಕ್ಷೆ ಕಿಟ್ಟೋನು. ಅವಳು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು.
ಅದು ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ
ಚೊಮ್ಮೆ ನಂಗಿದು ನ್ಯಾಯ ಕಿಟ್ಟೋದಕ್ಕೆ ನಂಗೆ ಇದಕ್ಕೆ ಎಂತ ಹಂಗೆ ತಿರುಕಾಟೋನು. ನಂಗಪ್ಪ ಚೊಮ್ಮೆ ಕಷ್ಟ ತುಳು ನಂಗೆ ಆರು ಇಲ್ಲ, ನಂಗೆ ಸಹಾಯ ಹಾಕೋ ನಂಗೆ ಕಿರೋರು ಧರ್ಮಕ್ಕೆ ಕೆಟ್ಟಿಯಾರು ಕೊಂದವನಿಗೂ ಸಹ ಶಿಕ್ಷೆ ಕಿಟ್ಟೋನು. ಆರು ಕೊಂದ ಅವನಿಗೆ ಅದು ಕಿಟ್ಟು ಅಂದ್ರೆ ಬರ್ಬೋದು.
ಅದು ಈಗ ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ
ಅವಳು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು ನಮ್ಮ ಮಗು. ಅಂತ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೇದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂತ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಲೇಬೇಕು, ಅವರನ್ನು ಬಿಡಬಾರದು. ಯಾರಾದರೂ ನಮಗೆ ನ್ಯಾಯ ಸಿಗ್ಲೇಬೇಕು, ಯಾರಾದರೂ ಆಗಲಿ ಅವ್ರಿಗೆ ಸಿಗ್ಲೇಬೇಕು.
ಅವರು ನೀವು ಹೋಗೋ ದಿನ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರೆ ಅಲ್ಲಿ ಎಲ್ಲಿ ಹೋಗ್ತಾ ಇದ್ದೇನೆ ಅಂತ, ಅಥವಾ ಅಲ್ಲಿಂದ ಫೋನ್ ಏನಾದ್ರು ಬಂದಿತ್ತಾ ನಿಮಗೆ?
ನಮ್ಗೆ ನ್ಯಾಯ ಸಿಗ್ಬೇಕು.
ಅವರಿಗೆ ಎಷ್ಟು ಮಕ್ಕಳಿದ್ದಾರೆ?
ಎರಡು ಮಕ್ಕಳು, ಚಿಕ್ಕ ಮಕ್ಕಳು, ಒಂದು ವರ್ಷ, ಒಂದು 2 ವರ್ಷ ಚಿಕ್ಕ ಮಕ್ಕಳು. ನಮಗೆ ಯಾರು ಇಲ್ಲ, ಅವನೇ ನಮಗೆಲ್ಲ ಎಲ್ಲರಿಗೆ ಆಗಿದ್ದು. ತುಂಬ ಕಷ್ಟ ತುಳು ನಂಗೆ ಆರು ಇಲ್ಲ, ಕೊಂದವನಿಗೂ ಸಹ ಶಿಕ್ಷೆ ಕಿಟ್ಟೋನು. ಅವಳು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು.
ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ?
ಒಮ್ಮೆ ನಂಗಿದು ನ್ಯಾಯ ಕಿಟ್ಟೋದಕ್ಕೆ ನಂಗೆ ಇದಕ್ಕೆ ಹಂಗೆ ತಿರುಕಾಟು ನಂಗೆ ಚೊಮ್ಮ ಕಷ್ಟ ತುಳು ನಂಗೆ ಕಾರು ಇಲ್ಲ, ನಂಗೆ ಸಹಾಯ ಹಾಕೋ ನಂಗೆ ಕಿರೋರು ಧರ್ಮಕ್ಕೆ ಕೆಟ್ಟಿಯಾರು ಕೊಂದವನ್ಗೂ ಸಹ ಶಿಕ್ಷೆ ಕಿಟ್ಟೋನು. ಆರು ಕೊಂದ ಅವನಿಗೆ ಅದು ಕಿಟ್ಟು ಅಂದ್ರೆ ಬರ್ಬೋದು.
ಅದು ಈಗ ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ
ಅವಳು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು ನಮ್ಮ ಮಗು. ಅಂತ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೇದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂತ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗ್ಲೇಬೇಕು, ಅವ್ರನ್ನ ಬಿಡಬಾರದು. ಯಾರಾದ್ರೂ ನಮ್ಗೆ ನ್ಯಾಯ ಸಿಗ್ಲೇಬೇಕು, ಯಾರಾದ್ರೂ ಆಗ್ಲಿ ಅವ್ರಿಗೆ ಸಿಗ್ಲೇಬೇಕು.
ಅವರು ನೀವು ಹೋಗೋ ದಿನ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರೆ ಅಲ್ಲಿ ಎಲ್ಲಿ ಹೋಗ್ತಾ ಇದ್ದೇನೆ ಅಂತ, ಅದು ಅಲ್ಲಿಂದ ಫೋನ್ ಏನಾದ್ರು ಬಂದಿತ್ತ ಅಂತ ಹೇಳಿ?
ನಮ್ಗೆ ನ್ಯಾಯ ಸಿಗ್ಬೇಕು.
ಅವರಿಗೆ ಎಷ್ಟು ಮಕ್ಕಳಿದ್ದಾರೆ?
ಎರಡು ಮಕ್ಕಳು, ಚಿಕ್ಕ ಮಕ್ಕಳು, ಒಂದು ವರ್ಷ, ಒಂದು 2 ವರ್ಷ ಚಿಕ್ಕ ಮಕ್ಕಳು. ನಮಗೆ ಯಾರು ಇಲ್ಲ, ಅವನೇ ನಮಗೆಲ್ಲ ಎಲ್ಲರಿಗೆ ಆಗಿದ್ದು. ತುಂಬ ಕಷ್ಟ ತುಳು ನಂಗೆ ಕಾರು ಇಲ್ಲ, ಕೊಂದವನ್ಗೂ ಸಹ ಶಿಕ್ಷೆ ಕಿಟ್ಟೋನು. ಅವಳು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು.
ಅದು ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ?
ಒಮ್ಮೆ ನಂಗಿದು ನ್ಯಾಯ ಕಿಟ್ಟೋದಕ್ಕೆ ನಂಗೆ ಇದಕ್ಕೆ ಹಂಗೆ ತಿರುಕಾಟು ನಂಗೆ ಚೊಮ್ಮ ಕಷ್ಟ ತುಳು ನಂಗೆ ಕಾರು ಇಲ್ಲ, ನಂಗೆ ಸಹಾಯ ಹಾಕೋ ನಂಗೆ ಕಿರೋರು ಧರ್ಮಕ್ಕೆ ಕೆಟ್ಟಿಯಾರು ಕೊಂದವನ್ಗೂ ಸಹ ಶಿಕ್ಷೆ ಕಿಟ್ಟೋನು. ಆರು ಕೊಂದ ಅವನಿಗೆ ಅದು ಕಿಟ್ಟು ಅಂದ್ರೆ ಬರ್ಬೋದು.
ಅದು ಈಗ ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ?
ಅವಳು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು ನಮ್ಮ ಮಗು. ಅಂತ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೇದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂತ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗ್ಲೇಬೇಕು, ಅವ್ರನ್ನ ಬಿಡಬಾರದು. ಯಾರಾದ್ರೂ ನಮ್ಗೆ ನ್ಯಾಯ ಸಿಗ್ಲೇಬೇಕು, ಯಾರಾದ್ರೂ ಆಗ್ಲಿ ಅವ್ರಿಗೆ ಸಿಗ್ಲೇಬೇಕು.
ಅವರು ನೀವು ಹೋಗೋ ದಿನ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರೆ ಅಲ್ಲಿ ಎಲ್ಲಿ ಹೋಗ್ತಾ ಇದ್ದೇನೆ ಅಂತ, ಅದು ಅಲ್ಲಿಂದ ಫೋನ್ ಏನಾದ್ರು ಬಂದಿತ್ತ ಅಂತ ಹೇಳಿ?
ನಮ್ಗೆ ನ್ಯಾಯ ಸಿಗ್ಬೇಕು.
ಅವರಿಗೆ ಎಷ್ಟು ಮಕ್ಕಳಿದ್ದಾರೆ?
ಎರಡು ಮಕ್ಕಳು, ಚಿಕ್ಕ ಮಕ್ಕಳು, ಒಂದು ವರ್ಷ, ಒಂದು 2 ವರ್ಷ ಚಿಕ್ಕ ಮಕ್ಕಳು. ನಮಗೆ ಯಾರು ಇಲ್ಲ, ಅವನೇ ನಮಗೆಲ್ಲ ಎಲ್ಲರಿಗೆ ಆಗಿದ್ದು.